ಅ ಆ ಇ ಈ ಉ ಊ ರು ಎ ಎ I O ಓ ಆ ಓ ಒ ಓ ಆ ಓ ಅಂ ಅಹ ಅಂ ಅಹ. ಈ ಕಡೆ ಖ ಖ ಘ ಘ ಞ ಛ ಛ ಜ ಜ ಯ. ಈ ಸೈಡ್ ಠ ಠ ಢ ಡ ಣ ಥ ಥ ಧ ದ ನ ಫ ಫ ಭ ಭ ಮ ಹೈ ಫ ಫ ಭ ಭ ಮ ಯರಲವ ಶ ಶ ಸ ಯರಲವ ಶ ಶ ಸ ಹ ಳ ಹ ಳ. ಇವುಗಳೇ ಕನ್ನಡದ ಮೂಲಾಕ್ಷರಗಳ 13 ಸ್ವರಗಳ, 2 ಯೋಗವಾಹಕಗಳ, 34 ವ್ಯಂಜನಗಳ, ಒಟ್ಟು ಕನ್ನಡದ ವರ್ಣಮಾಲೆಯಲ್ಲಿ 49 ಅಕ್ಷರಗಳ. ಕರ್ನಾಟಕ ರಾಜ್ಯೋತ್ಸವಕ್ಕೆ ಕನ್ನಡವೇ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಸಿರಿಗನ್ನಡಂ. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.